ಸುಮ್ಮನೆ ಅಗತ್ಯವಿದ್ದದನ್ನು ಮಾತ್ರ ನೋಡಿ ತಿಳ್ಕೊಂಡು ಉಳಿದದ್ದನ್ನು ನೋಡಿ ಸುಮ್ಮನಾಗಿ ಅಚ್ಚರಿ ಪಡಬೇಕು ಅಂತ ಪೂರ್ಣಚಂದ್ರ ತೇಜಸ್ವಿ ಅವರು ಅವರ ಪರಿಸರದ ಕತೆಗಳಲ್ಲಿ ಹೇಳ್ತಾರೆ. ಹೀಗೆ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಸಾಹಿತ್ಯಾಸಕ್ತರನ್ನ ಹಾಗೆ ಪರಿಸರ ಪ್ರೇಮಿಗಳನ್ನು ಅದೊಂದು ಜಾಗ ಆಕರ್ಷಿಸುತ್ತೆ. ಯಾವುದಪ್ಪ ಅಂದರೆ ಅದುವೇ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ. ಅದೇ ಪ್ರತಿಷ್ಠಾನದಲ್ಲಿ ಇವತ್ತು ಪುಸ್ತಕ ಪರಿಷೆ ನಡೀತಿದೆ. ಹೇಗಾಗ್ತಿದೆ ಈ ಪರಿಷೆ ನೋಡ್ಕೊಂಡು ಬರೋಣ ಬನ್ನಿ. ಚಿಕ್ಕಮಗಳೂರು ಜಿಲ್ಲೆಯ ಕೊಟ್ಟಿಗೆಹಾರದಲ್ಲಿ ನಿಸರ್ಗದ ಮಧ್ಯೆ ತಲೆ ಎತ್ತಿ ನಿಂತಿರುವ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದಲ್ಲಿ ಪುಸ್ತಕ ಪರಿಷೆ ನಡೆಯಿತು. ಯುವಕರೇ ಮುನ್ನಡೆಸುತ್ತಿರುವ ಕನಸುಗಳ ಇನ್ಫಿನಿಟಿ ಎಂಬ ತಂಡದ ಸಹಯೋಗದಲ್ಲಿ ಆಯೋಜಿಸಿದ್ದ ಪುಸ್ತಕ ಪರಿಷೆಯು ಹೊಸ ತಲೆಮಾರಿನ ಸಾಹಿತಿಗಳು ಹಾಗೂ ಓದುಗರ ಮುಖಾಮುಖಿಗೆ ಸಾಕ್ಷಿಯಾಗಿತ್ತು.
ನಮಸ್ಕಾರ, ನಾನು ಪೃಥ್ವಿ ಸೂರಿ, ಕನಸುಗಳ ಇನ್ಫಿನಿಟಿಯ ಕಾರ್ಯಕ್ರಮಗಳ ಆಯೋಜಕ. ಪುಸ್ತಕ ಪರಿಷೆ ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ, ಪುಸ್ತಕ ಪರಿಷೆ ಯಾಕೆ ಬೇಕು ಅನ್ನುವಂಥದ್ದು ಇವತ್ತಿನ ದಿನಮಾನದಲ್ಲಿ ಬಹಳ ಕುತೂಹಲವಾದಂಥ ಒಂದು ಪ್ರಶ್ನೆ. ಬರಹದಿಂದ ಪುಸ್ತಕದವರೆಗೆ, ಮುದ್ರಣದಿಂದ ಓದುಗರವರೆಗೆ, ಅಭಿಮಾನದಿಂದ ಆದಾಯದವರೆಗೆ, ಇದರ ಎಲ್ಲ ಹಲವು ಮಗ್ಗಲು ವಿಭಿನ್ನ ದೃಷ್ಟಿಕೋನದಲ್ಲಿ ಈ ಕಾರ್ಯಕ್ರಮ ರೂಪುರೇಷೆಗೊಳ್ಳುತ್ತಾ ನಮಗೆ ಒಬ್ಬ ಹೊಸ ಬರಹಗಾರನಾಗಿ ಅಥವಾ ಹೊಸ ಲೇಖಕನಾಗಿ ನಾವು ನಮ್ಮನ್ನು ನಾವು ಸಾಹಿತ್ಯ ಲೋಕದಲ್ಲಿ, ಸಾಹಿತ್ಯದ ಸಾರಸ್ವತ ಲೋಕದಲ್ಲಿ ನಾವು ಗುರುತಿಸ್ಕೊಳ್ಳೋ ಈ ಸಂದರ್ಭದಲ್ಲಿ ಆ ಒಬ್ಬ ಬರಹಗಾರನಿಗೆ ತೀರಾ ಅವಶ್ಯಕವಾಗಿ ಬೇಕಾಗಿರೋದು ತನ್ನ ಬರಹದ ಗಟ್ಟಿತನ ಎಷ್ಟಿದೆಯೋ ಅದರ ನಿಲುವಿನಲ್ಲಿ ಆತ ತನ್ನನ್ನು ತಾನು ಹೇಗೆ ಸಮರ್ಥಿಸ್ಕೋಬೋದು ಅಥವಾ ತನ್ನನ್ನು ತಾನು ತನ್ನ ಜೀವನ ನಿರ್ವಹಣೆಯನ್ನು ಸಾಹಿತ್ಯದ ಮುಖಾಂತರ ಹೇಗೆ ಮಾಡ್ಕೋಬೋದು ಅನ್ನೋದಕ್ಕೆ ಪುಸ್ತಕ ಪರಿಷೆ ನೈಜ ಉದಾಹರಣೆ ಆಗುತ್ತೆ.
ಬರಹದಿಂದ ಪುಸ್ತಕದವರೆಗೆ, ಮುದ್ರಣದಿಂದ ಓದುಗರವರೆಗೆ, ಅಭಿಮಾನದಿಂದ ಆದಾಯದವರೆಗೆ ಎಂಬ ವಿಭಿನ್ನ ವಿಷಯದ ಕುರಿತು ಪುಸ್ತಕ ಪರಿಷೆಯಲ್ಲಿ ಹಲವು ವಿಭಿನ್ನ ಚಟುವಟಿಕೆಗಳು ಜರುಗಿದವು. ಪುಸ್ತಕ ಪ್ರಕಟಣೆ, ಮಾರುಕಟ್ಟೆ, ಬರಹದ ಹೊಸ ಮಾಧ್ಯಮ, ಹೊಸ ತಲೆಮಾರಿನ ಸಾಹಿತ್ಯಿಕ ಜವಾಬ್ದಾರಿಗಳ ಕುರಿತು ಸಾಹಿತಿಗಳು ಹಾಗೂ ಪ್ರಕಾಶಕರಿಂದ 3 ಸಂವಾದಗಳು ಕೂಡ ಜರುಗಿದವು.
ಎಲ್ರಿಗೂ ನಮಸ್ಕಾರ. ಪೃಥ್ವಿ ಅವ್ರು ನಡೆಸ್ಕೊಡ್ತಾ ಇರುವ ಈ ಪುಸ್ತಕ ಪರೀಕ್ಷೆ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಈ ಥರದ ಕಾರ್ಯಕ್ರಮ ತುಂಬ ಆಗಬೇಕು. ಯಾಕೆಂದರೆ ಇಲ್ಲಿ ಒಂದು ದಿನದ ಕಾರ್ಯಕ್ರಮ ಆದರೂ ಕೂಡ ತುಂಬ ವಿಷಯಗಳನ್ನು ಕವರ್ ಮಾಡ್ತಾರೆ. ಅಂದರೆ ಒಂದು ಪುಸ್ತಕ ಪ್ರಕಟಣೆ, ಅದನ್ನು ಪ್ರಕಟಣೆಯಿಂದ ಹಿಡಿದು ಓವರಾಲ್ ಆಗಿ ಏನೇನು ಪ್ರಕಟಣೆಯ ಲೋಕದಲ್ಲಿ ಏನೇನಿದೆಯೋ ಅದ್ರ ಬಗ್ಗೆ ಒಂದು ಸೆಷನ್ ಇದೆ. ಅಥವಾ ಬರಹಗಾರರ ಆಪ್ಷನ್ಸ್ಗಳು ಎಷ್ಟೆಷ್ಟಿದ್ದಾವೆ, ಅಂದರೆ ಬರವಣಿಗೆಯಲ್ಲಿ ಸಾಧ್ಯತೆಗಳು ಏನಿದ್ದಾವೆ ಅನ್ನೋದಿದೆ. ಆಮೇಲೆ ಇವತ್ತಿನ ಸಾಹಿತ್ಯದ ಬದ್ಧತೆ ಏನಾಗಿರಬೇಕು ಅನ್ನೋದಿದೆ. ಮತ್ತು ಯಾವತ್ತೂ ತೇಜಸ್ವಿಯವರು ಹೊಸದಕ್ಕೆ ತುಂಬ ಬೇಗ ತೆರ್ಕೊಳ್ತಿದ್ರು ಮತ್ತು ಅವರು ಇವತ್ತಿಗೂ ಅವರ ಬರವಣಿಗೆಗಳನ್ನು ತುಂಬ ಅಂದರೆ ಕನ್ನಡಕ್ಕೆ ಹೊಸ ಓದುಗರು ಬರೋದು ತೇಜಸ್ವಿ ಮೂಲಕನೇ. ಹಾಗಾಗಿ ಆ ಥರದ ಒಂದು ಆಶಯ ಇರುವ ತೇಜಸ್ವಿ ಅವರ ಒಂದು ಪ್ರತಿಷ್ಠಾನದ ಮೂಲಕ ಅವರ ನೆಪದಲ್ಲಿ ಈ ಥರದೊಂದು ಕಾರ್ಯಕ್ರಮ ಆಗ್ತಿರೋದು ಭಾಳ ಒಳ್ಳೆಯ ಕಾರ್ಯಕ್ರಮ. ಆ್ಯಂಡ್ ಪೃಥ್ವಿ ಸೂರ್ಯ ಅದ್ಭುತವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಸೊ ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚೆಚ್ಚಾಗಬೇಕು ಅಂತ ನನಗನ್ಸುತ್ತೆ.
ಸಾಹಿತಿಗಳು ಹಾಗೂ ಸಾಹಿತ್ಯಾಸಕ್ತರ ನಡುವೆ ಪ್ರಕಾಶಕರು ಕೂಡ ಈ ಪುಸ್ತಕ ಪರಿಷೆಯಲ್ಲಿ ಭಾಗವಹಿಸಿದ್ರು. ಸಂವಾದದ ಜೊತೆ ಜೊತೆಗೆ ಪುಸ್ತಕ ಬಿಡುಗಡೆ ಹಾಗೂ ಪುಸ್ತಕ ಮಾರಾಟ ಚಟುವಟಿಕೆಗಳಿಗೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ.
ನಮಸ್ತೆ, ನನ್ನ ಹೆಸರು ಕಾರ್ತಿಕ್ ಅಂತ ಹೇಳಿ. ಈ ಪುಸ್ತಕ ಪರಿಷೆ ಬಗ್ಗೆ ಹೇಳಬೇಕು ಅಂತಂದರೆ, ಇವಾಗಿನ ಕಾಲದಲ್ಲಿ ಪುಸ್ತಕನ ಓದೋರ ಸಂಖ್ಯೆನೇ ತುಂಬ ಅಂದರೆ ತುಂಬಾ ಕಮ್ಮಿ ಆಗ್ತಿದೆ. ಯಾಕಂತಂದರೆ ಸೋಷಿಯಲ್ ಮೀಡ್ಯಾಗಳಲ್ಲಿ ಎಲ್ಲರೂ ಬ್ಯುಸಿಯಾಗಿರ್ತಾರೆ. ಹಂಗಾಗಿ ಈ ಥರದ ಕಾರ್ಯಕ್ರಮಗಳು ಅಂದರೆ ಓದುಗರನ್ನ ಇನ್ನೂ ಓದೋದಕ್ಕೆ ಹೆಚ್ಚು ಮಾಡುತ್ತೆ. ಮತ್ತು ಇನ್ನೂ ಯಾರೂ ಓದೋದಕ್ಕೆ ಶುರು ಮಾಡಿಲ್ಲ, ಅವರು ಕೂಡ ಓದುವಂಥ ಮನಸ್ಥಿತಿಯನ್ನು ಹೆಚ್ಚು ಮಾಡೋದಕ್ಕೆ ಇಂಥ ಒಂದು ಕಾರ್ಯಕ್ರಮಗಳು ಸಹಕಾರಿ ಮಾಡುತ್ತೆ ಅಂತಲೇ ಹೇಳ್ಬೋದು.
ಪುಸ್ತಕ ಪರಿಷೆಗೆ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಹಾಗೂ ಯುವ ಓದುಗರು ಆಗಮಿಸಿದ್ರು. ಹೊಸ ತಲೆಮಾರಿಗೆ ಪುಸ್ತಕೋದ್ಯಮದ ಕುರಿತು ತಿಳುವಳಿಕೆ ನೀಡುವ ಕೆಲಸವನ್ನ ಯುವ ತಂಡವೊಂದು ಪುಸ್ತಕ ಪರಿಷೆ ಮೂಲಕ ಮಾಡಿರುವುದು ಶ್ಲಾಘನೀಯ. ಇವತ್ತಿನ ಪುಸ್ತಕ ಪರಿಷೆ ಹೊಸ ಬರಹಗಾರರು, ಪ್ರಕಾಶನ, ಪ್ರಕಟಣೆ ಹೀಗೆ ಹಲವಾರು ವಿಷಯಗಳ ಸಂವಾದಕ್ಕೆ ಸಾಕ್ಷಿಯಾಯಿತು. ಇಲ್ಲಿನ ಪುಸ್ತಕ ಮಳಿಗೆಗಳು ಕೂಡ ಓದುಗರನ್ನ ಆಕರ್ಷಿಸಿತು. ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನಕ್ಕೆ ಬಂದು ಅಲ್ಲಿನ ಒಂದಷ್ಟು ವಿಷಯಗಳನ್ನು ತಿಳಿದುಕೊಂಡು ಹೋದರೆ ಏನು ಚಂದ ಹೇಳಿ. ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನದಲ್ಲಿ ಏನೆಲ್ಲ ಇದೆ ನೋಡ್ಕೊಂಡು ಬರೋಣ ಬನ್ನಿ. ಹಚ್ಚ ಹಸಿರಿನಿಂದ ಸದಾ ಕಂಗೊಳಿಸುವ ಚಾರ್ಮಡಿ ಘಾಟನ್ನ ಪ್ರವೇಶಿಸುವ ಮುನ್ನ ಮಲೆನಾಡಿನ ಕವಿ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ ಅವರ ಕಾದಂಬರಿಗಳಿಗೆ ಮಾರುಹೋದ ಪ್ರತಿಯೊಬ್ಬ ಓದುಗನನ್ನ ಕೈಬೀಸಿ ಕರೆಯುತ್ತಿದೆ. ತೇಜಸ್ವಿ ಅವರ ವಿಚಾರಧಾರೆ ಪರಿಸರ ಮಾನವನ ಒಡನಾಟದ ಪರಿಕಲ್ಪನೆಯನ್ನ ಸಾರುವ ಉದ್ದೇಶದಿಂದ ಸ್ಥಾಪಿಸಲಾದ ಈ ಪ್ರತಿಷ್ಠಾನ ಪೂಚಂತೆ ಪ್ರಿಯರ ನೆಚ್ಚಿನ ತಾಣ.
ಈಗ 8-10 ವರ್ಷದ ಹಿಂದೆಯಿಂದ ಒಂದು ಈ ಪ್ರತಿಷ್ಠಾನವನ್ನು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ತಗೊಂಡು ಹೋಗಬೇಕು ಅಂತ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ತೇಜಸ್ವಿನಾಗಲಿ, ತೇಜಸ್ವಿ ವ್ಯಕ್ತಿತ್ವವನ್ನಾಗಲಿ ಹೆಚ್ಚು ಉನ್ನತೀಕರಿಸ್ದಲೆ ಅವರ ಆಸಕ್ತಿಗಳನ್ನು ಇಲ್ಲಿ ಡಿಪಿಕ್ಟ್ ಮಾಡ್ತಾ ಹೋದರೆ, ಇಲ್ಲಿ ತೋರಿಸ್ತಾ ಹೋದರೆ ಹೆಚ್ಚು ಹೆಚ್ಚು ತೇಜಸ್ವಿಗೆ ಆಸಕ್ತಿ ಇದ್ದಿದ್ದೇ ಯಂಗ್ಸ್ಟರ್ಸ್ ಮೇಲೆ. ಸೊ ನಮಗೆ ಮೇಜರ್ ಇದೇನು ಅಂದರೆ, ಆಸೆ ಏನು ಅಂದರೆ, ಯಂಗ್ಸ್ಟರ್ಸ್ ಇಲ್ಲಿ ಬರಬೇಕು, ಅವರ ಆಸಕ್ತಿಗಳನ್ನು, ಭಾಷಾಭಿಮಾನವನ್ನು, ಪರಿಸರ ಆಸಕ್ತಿನ ಅವರು ನಮ್ಮ ನೆಕ್ಸ್ಟ್ ಜನ್ರೇಷನ್ ಇಲ್ಲಿ ಬೆಳೆಸ್ಕೊಂತ ಹೋಗಬೇಕು ಅನ್ನೋದು ಅದು ನಮ್ಮದು ಮೂಲ ಉದ್ದೇಶ.
ಪ್ರತಿಷ್ಠಾನವನ್ನ ಪ್ರವೇಶಿಸುತ್ತಿರುವಂತೆಯೇ ವಿಶಾಲವಾದ ತೊಟ್ಟಿ ಮನೆ ಪರಿಕಲ್ಪನೆಯ ಈ ಜಾಗ ತೇಜಸ್ವಿ ಅವರ ಸಾಲುಗಳನ್ನ ಹೊತ್ತ ಹತ್ತಾರು ಫ್ರೇಮ್ಗಳು, ಅವರೇ ಸೆರೆ ಹಿಡಿದ ಪಕ್ಷಿಗಳ ಫೋಟೋ ಫ್ರೇಮ್ಗಳು, ಜೊತೆ ಜೊತೆಗೆ ಪೇಂಟಿಂಗ್ಗಳು ಕಾಣಸಿಗುತ್ತವೆ. ಎಡಕ್ಕೆ ತಿರುಗಿ ಮುಂದೆ ಸಾಗಿದಂತೆ ಓದುಗರ ಕೊಠಡಿ ತೇಜಸ್ವಿ ಓದುಗರನ್ನ ತನ್ನತ್ತ ಸೆಳೆಯುತ್ತಿದೆ. ಗಾಜಿನ ಮಂಟಪದಲ್ಲಿರುವ ಈ ಓದುಗರ ತಾಣ ಸುತ್ತಲೂ ಬೆಟ್ಟ ಗುಡ್ಡಗಳ ಸೌಂದರ್ಯವನ್ನ ಆಸ್ವಾದಿಸುತ್ತಾ ತೇಜಸ್ವಿ ಅವರ ಕಾದಂಬರಿಗಳನ್ನ ಓದುತ್ತಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು. ಹಾಗೆ ಮುಂದೆ ಸಾಗಿದಂತೆ ಸಿಗೋದೇ ಕೀಟ ಸಂಗ್ರಹಾಲಯ ಮತ್ತು ವಸ್ತು ಸಂಗ್ರಹಾಲಯ. ಪರಿಸರದ ಜೊತೆಗೆ ಅತ್ಯಂತ ಆಪ್ತ ಒಡನಾಟವನ್ನ ಹೊಂದಿದ್ದ ತೇಜಸ್ವಿ ಅವರು 100ಕ್ಕೂ ಹೆಚ್ಚಿನ ಪ್ರಭೇದದ ಕೀಟ ಸಂಗ್ರಹಾಲಯ ಜೊತೆಗೆ ಮಲೆನಾಡಿನ ಸೊಬಗನ್ನ ಮರುಕಳಿಸುವಂತೆ ಮಾಡುವ ವಿವಿಧ ಪರಿಕರಗಳು, ಆಭರಣಗಳು ಮಲೆನಾಡಿನ ಶ್ರೀಮಂತ ಪುರಾತತ್ವಕ್ಕೆ ಕನ್ನಡಿ ಹಿಡಿಯುತ್ತವೆ. ಈ ಅಚ್ಚರಿಯ ಲೋಕದಿಂದ ಹೊರನಡೆದ ನಂತರ ಸಿಗೋದೇ ಪ್ರತಿಷ್ಠಾನದ ಕಚೇರಿ, ಜೊತೆಗೆ ತೇಜಸ್ವಿ ಅವರ ಕಾದಂಬರಿಗಳ ಮಾರುಕಟ್ಟೆ. ಓದುಗರನ್ನ ಕಾಡುವ ಜುಗಾರಿ ಕ್ರಾಸ್, ಕರ್ವಾಲೋ, ಚಿದಂಬರ ರಹಸ್ಯ ಇಂತಹ ಹಲವಾರು ಕಾದಂಬರಿ, ವೈಜ್ಞಾನಿಕ ಬರಹ ಜೊತೆಗೆ ಹಲವಾರು ಪರಿಸರದ ಕಾದಂಬರಿ ಸರಣಿ ಪುಸ್ತಕಗಳನ್ನ ಇಲ್ಲಿ ಕೊಂಡುಕೊಳ್ಬಹುದು.
ಇನ್ನೇನು ಪ್ರತಿಷ್ಠಾನವನ್ನೆಲ್ಲ ನೋಡಿದ್ವಿ ಅನ್ಕೊಳ್ಬೇಕಾದ್ರೇನೆ ಅಲ್ವೊಂದು ಚೇತಕ್ ಕಾಣಸಿಗುತ್ತೆ. ಇದೇ ನೋಡಿ ಪೂರ್ಣಚಂದ್ರ ತೇಜಸ್ವಿ ಅವರು ಬಳಸ್ತಿದ್ದ ಸ್ಕೂಟರ್. ಸಾಹಿತ್ಯ ಪರಿಸರದ ಸಮ್ಮಿಳಿತ ಈ ತೇಜಸ್ವಿ ಪ್ರತಿಷ್ಠಾನ. ಚಾರ್ಮಾಡಿ ಘಾಟಿಯಾಗಿ ಹೋಗೋ ಮುನ್ನ ಇಲ್ಲೊಮ್ಮೆ ಒಳಹೊಕ್ಕು ಬಂದ್ರೆ ಫೀಲ್ ಗುಡ್ ಅನ್ನಿಸೋದಂತೂ ಗ್ಯಾರಂಟಿ. ಚಿದಂಬರ ರಹಸ್ಯ, ಕರ್ವಾಲೋ, ಕಿರುಗೂರಿನ ಗಯ್ಯಾಳಿಗಳು, ಜುಗಾರಿ ಕ್ರಾಸ್ ಇಂತಹ ಹಲವಾರು ಕಾದಂಬರಿಗಳೊಂದಿಗೆ ಅಜರಾಮರರಾಗಿರುವ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನದಲ್ಲಿ ನಾವಿವತ್ತು ಒಂದು ದಿನವನ್ನ ಕಳೆದ್ವಿ. ಇದೇ ಪ್ರತಿಷ್ಠಾನದಲ್ಲಿ ಇವತ್ತು ಪುಸ್ತಕ ಪರಿಚಯ ಕಾರ್ಯಕ್ರಮ ಕೂಡ ಆಯೋಜನೆಯಾಗಿತ್ತು. ಅಲ್ಲಿ ನಡೆದ ಒಂದಷ್ಟು ಸಂವಾದದ ವಿಷಯಗಳು ಹೊಸ ಕಾಲದ ಲೇಖಕರ ಜೊತೆಗೆ ಪ್ರಕಾಶಕರಿಗೆ ಒಂದಷ್ಟು ಒಳ್ಳೆಯ ಮಾಹಿತಿಯನ್ನ ಒದಗಿಸಿಕೊಡ್ತು. ಈ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ಜೊತೆಗೆ ಪುಸ್ತಕ ಪ್ರಿಯರು ಹಾಗೆ ತೇಜಸ್ವಿ ಪ್ರಿಯರನ್ನ ಆಕರ್ಷಿಸಿತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ನಿತಿನ್ ಮತ್ತು ಸಂಜಯ್ ಜೊತೆ ನೈದಿಲೆ, SDM ಪತ್ರಿಕೋದ್ಯಮ, ಉಜಿರೆ.